ಲೋಕಸಭೆ ಹೊತ್ತಲ್ಲೇ ರಾಜ್ಯ ರಾಜಕಾರಣದಲ್ಲಿ ಮಹತ್ತರ ಬೆಳವಣಿಗೆ ಆಗಿದೆ. ಮುನಿಸನ್ನ ಮರೆತು ಒಂದಾಗಿದ್ದಾರೆ ಸಿದ್ದರಾಮಯ್ಯ ಹಾಗೆ ಶ್ರೀನಿವಾಸ್ ಪ್ರಸಾದ್. ಸಿದ್ದರಾಮಯ್ಯ ಹಾಗೆ ಶ್ರೀನಿವಾಸ್ ಪ್ರಸಾದ್ ಮುನಿಸನ್ನ ಮರೆತು ಒಂದಾಗಿದ್ದಾರೆ. ಸಂಸದ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಿರುವಂತಹ ದೃಶ್ಯಗಳು, ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರಾಜ್ಯ ರಾಜಕಾರಣದಲ್ಲಿ ಆಗಿರುವಂತಹ ಮಹತ್ತರ ಬೆಳವಣಿಗೆ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮಹತ್ತರ ಬೆಳವಣಿಗೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಮುನಿಸನ್ನ ಮರೆತು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿರುವಂತಹ ದೃಶ್ಯ. ಸಂಸದ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಸಿಎಂ ಸಿದ್ದರಾಮಯ್ಯ ಭೇಟಿ ಕೊಟ್ಟಿದ್ದಾರೆ. ಸಂಸದ ಶ್ರೀನಿವಾಸ್ ಪ್ರಸಾದ್ ರಾಜಕೀಯ ನಿವೃತ್ತಿಯನ್ನ ಹೊಡೆದಿ ಪಡೆದಿದ್ರು ಸಹ ಬಿಜೆಪಿ ಹಾಗೆ ಕಾಂಗ್ರೆಸ್ ಇಬ್ಬರಿಗೂ ಸಹ ಬೇಕಾಗಿರುವಂತಹ ಜನಪ್ರಿಯ ನಾಯಕ. ಈಗ ಅವರನ್ನ ಸಿಎಂ ಸಿದ್ದರಾಮಯ್ಯ ಹೋಗಿ ಭೇಟಿ ಮಾಡ್ತಾ ಇರುವಂತಹ ದೃಶ್ಯ. ಸಂಸದ ಶ್ರೀನಿವಾಸ್ ಪ್ರಸಾದ್ ಮನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಮಾತುಕತೆ ನಡೆಸಿದ್ದಾರೆ ಶ್ರೀನಿವಾಸ್ ಪ್ರಸಾದ್ ಅವರ ಜೊತೆಯಲ್ಲಿ ಸಿಎಂ ಸಿದ್ದರಾಮಯ್ಯ. ಸಾಕಷ್ಟು ವರ್ಷಗಳ ಮುನಿಸಿತ್ತು, ಆ ಮುನಿಸನ್ನ ಮರೆತು ಸಿಎಂ ಸಿದ್ದರಾಮಯ್ಯ ಅವರೇ ಸ್ವತಃ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಹೋಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ರಾಜ್ಯ ರಾಜಕಾರಣದಲ್ಲಾಗ್ತಾ ಇರುವಂತಹ ಮಹತ್ತರ ಬೆಳವಣಿಗೆ ಇದು. ಶ್ರೀನಿವಾಸ್ ಪ್ರಸಾದ್ ಅವರು ಹಾಗಾದ್ರೆ ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸ್ತಾರ ಅನ್ನುವಂತ ದೊಡ್ಡ ಕುತೂಹಲ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ನೋಡ್ತಾ ಇದ್ದೀರಾ. ಬಹಳ ವರ್ಷಗಳ ಮುನಿಸನ್ನ ಮರೆತು ಸಿದ್ದರಾಮಯ್ಯ ಅವರೇ ಈಗ ನೇರವಾಗಿ ಹೋಗಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಎಂಟು ವರ್ಷಗಳ ಬಳಿಕ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೈಸೂರಿನ ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಎಂಟು ವರ್ಷದ ನಂತರ ಮುನಿಸನ್ನ ಮರೆತು ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಪ್ರಭಾವಿ ನಾಯಕ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಮೈಸೂರಿನಲ್ಲಿ. ಶತಾಯಗತಾಯ ಈ ಬಾರಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಲೇಬೇಕು ಅಂತ ಪಣ ತೊಟ್ಟಿದೆ ಕಾಂಗ್ರೆಸ್. ಮತ್ತೊಂದು ಕಡೆ ಮೈಸೂರು ಸಿದ್ದರಾಮಯ್ಯ ಅವರಿಗೆ ಪ್ರತಿಷ್ಠೆಯ ಕಣ. ಈ ಹಿನ್ನೆಲೆಯಲ್ಲಿ ಶತಾಯಗತಾಯ ಗೆಲುವನ್ನ ಸಾಧಿಸಲೇಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ತಂತ್ರ ಪ್ರತಿತಂತ್ರಗಳನ್ನ ಹೆಣೆಯಲಾಗ್ತಾ ಇದೆ. ಈಗ ಮೈಸೂರಿನ ಜಯಲಕ್ಷ್ಮೀಪುರದಲ್ಲಿರುವಂತಹ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಿ ಮಾತುಕತೆಯನ್ನ ನಡೆಸಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ ಈ ಮಾತುಕತೆ. ಎಂಟು ವರ್ಷಗಳಿಂದ ಮಾತನಾಡ್ತಾ ಇರ್ಲಿಲ್ಲ, ಮುನಿಸ್ಕೊಂಡಿದ್ರು. ಈಗ ಮುನಿಸನ್ನ ಮರೆತು ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಹೋಗಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ.
ಆ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮೈಸೂರಿನಲ್ಲಿರುವಂತಹ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿರುವಂತಹ ದೃಶ್ಯ ಇದು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರು ಭಾಗದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಹೆಚ್ಚಿನ ಜನಮನ್ನಣೆಯನ್ನ ಪಡೆದಿರುವಂತವರು. ಹಾಗಾಗಿ ಅವರ ಪ್ರಭಾವ ಹೆಚ್ಚಾಗುತ್ತೆ. ಇವರ ಬೆಂಬಲ ಸಿಕ್ಕಿದ್ದೇ ಆದ್ರೆ ಮೈಸೂರಿನಲ್ಲಿ ಕಾಂಗ್ರೆಸ್ನ ಗೆಲುವು ಸುಲಭ ಆಗತ್ತೆ ಅನ್ನುವಂತಹ ಲೆಕ್ಕಾಚಾರ ಸಿಎಂ ಸಿದ್ದರಾಮಯ್ಯ ಅವರು.
ಅಯ್ಯ, ಅಣ್ಣ, ಹಿಂದೆ ತಗೋಣ ಪ್ರಮೋದಣ್ಣ.
ಹಾ, ಏನ್ ಮಲಗಿದ್ರ? ಏನ್ ಇದಾಗಿತ್ತ? ಗಾಯ ಆಗಿತ್ತ?
ಹಿಂದೆ ಬಾ, ಹಿಂದೆ ಬರ.
ಓ, ನೆಗ್ಲೆಕ್ಟ್ ಮಾಡಬಾರ್ದು.
ನಾನು ಹಿಂದೆನೇ ಇದ್ದೀನಿ.
ನನ್ನ ನನ್ನ ಟೋಟಲ್ ತಳ್ಕೊಂಡು ಅಂತಂದ್ರೆ ನಂಗೆ ತಲೆಗೆ ಬರಲ್ವಾ?
ಅಣ್ಣ, ನಾನು ತಳ್ಳೋದು ನಾನು ನೀವು ನಾನು ತಳ್ಳೇ ಇಲ್ಲ ನಿಮಗೆ.
ಸ್ವಲ್ಪ ಅದು ಹೇಳಿದ ಅದಕ್ಕೆ ಹೇಳ್ತೀನಿ.
ನನ್ನ ಫೋಟೋ ಕೆಳಗಡೆನೇ ಇದೆ.
ಹಾಂ,
ಯಾಕೆ ನಿಂತಿಯಲ್ಲ? ಕೃಷ್ಣಮೂರ್ತಿ, ಹರೀಶ್ ಗೌಡ.
Sir
ಏ, ಅಲ್ಲಿ ಒಬ್ರು ಹೋದ್ರು ಅಲ್ಲಿ.
ಬನ್ನಿ ಸರ್, ಪ್ಲೀಸ್ ಓಪನ್ ಮಾಡಿ, ಓಪನ್ ಮಾಡಿ. ಆನಂದ್, ಆನಂದ್ ಬೇಡ ಸಾಹೇಬರು ಹೇಳೋದು ನಾವು. ದಯವಿಟ್ಟು ಬನ್ನಿ ಸರ್, ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಬನ್ನಿ ಸರ್.
ಎಸ್, ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿರುವಂತಹ ದೃಶ್ಯ. ಅವರು ಬರ್ತಾ ಇದ್ದಂತೆ ಅವರ ಆರೋಗ್ಯವನ್ನ ವಿಚಾರಿಸಿದ್ರು, ಕುಶಲೋಪರಿಯನ್ನ ವಿಚಾರಿಸಿದ ನಂತರ ಮಾತುಕತೆಯನ್ನ ಆರಂಭ ಮಾಡಿದ್ದಾರೆ. ಎಂಟು ವರ್ಷಗಳಿಂದಲೂ ಸಹ ಮಾತಿರ್ಲಿಲ್ಲ, ಕತೆ ಇರ್ಲಿಲ್ಲ. ಈಗ ಈ ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಎಂಟು ವರ್ಷದ ಮುನಿಸನ್ನ ಮರೆತು ಸಿದ್ದರಾಮಯ್ಯ ಅವರು ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿದ್ದಾರೆ. ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನೆಲ್ಲ ವಿಚಾರಗಳ ಚರ್ಚೆ ಆಗಿದೆ ಇಬ್ಬರ ಮಧ್ಯೆ ಅಂತ?
ಪ್ರಗತಿ, ಎಲ್ಲದಕ್ಕೂ ರಾಜಕಾರಣವೇ ಕಾರಣ ಆಗುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ರಾಜಕಾರಣದಲ್ಲಿ ಯಾರು ಕೂಡ ಶಾಶ್ವತವಾದ ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ ಅನ್ನೋದು ಇದು ಸಿದ್ದರಾಮಯ್ಯನವರು ಶ್ರೀನಿವಾಸ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟಿರೋದ್ರಲ್ಲಿ ಅದು ಸಾಬೀತಾಗುತ್ತೆ. ಯಾಕಂತಂದ್ರೆ ಕಳೆದ ಎಂಟು ವರ್ಷಗಳಿಂದ ಇಬ್ಬರು ಕೂಡ ಆ ಮುನಿಸನ್ನ ತೋರಿಸ್ಕೊಂಡಿದ್ರು. ಯಾಕಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಸಂದರ್ಭದಲ್ಲಿ ಸಚಿವ ಸಂಪುಟದಿಂದ ಶ್ರೀನಿವಾಸ ಪ್ರಸಾದ್ ಅವರನ್ನ ಕೈ ಬಿಡಲಾಗಿತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಕೋಪಗೊಂಡಿದ್ದಂತಹ ಪ್ರಸಾದ್ ಅವರು ಅವರಿಂದ ದೂರ ಆಗಿದ್ರು, ಬಿಜೆಪಿಯನ್ನ ಸೇರಿದ್ರು. ಆನಂತರದಲ್ಲಿ ಪರಸ್ಪರ ಇಬ್ರು ಕೂಡ ಕಿತ್ತಾಟವನ್ನ ಮಾಡ್ತಿದ್ರು. ಆದ್ರೆ ಈಗ ಬಾರಿ ಈಗ ಲೋಕಸಭಾ ಚುನಾವಣೆ ಏನಿದೆ, ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಇಬ್ಬರು ನಾಯಕರು ಒಂದಾಗಿರ್ತಕ್ಕಂಥದ್ದು. ಏನ್ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಗೆ ಗೆಲುವನ್ನ ತಂದ್ಕೊಡ್ಬೇಕು ಅನ್ನೋ ಒಂದು ಅನಿವಾರ್ಯತೆ ಜೊತೆಗೆ ಹಠಕ್ಕೆ ಬಿದ್ದಿರ್ತಕ್ಕಂಥ ಸಿದ್ದರಾಮಯ್ಯನವರು ಏನಿದ್ದಾರೆ, ತಮ್ಮ ಮುನಿಸನ್ನ ಮರೆತು ತಮ್ಮ ಹಳೆಯ ಗೆಳೆಯರೇನಿದ್ದಾರೆ ಅವ್ರ ಮನೆಗೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಜಯಲಕ್ಷ್ಮೀಪುರಂ ನಿವಾಸದಲ್ಲಿರ್ತಕ್ಕಂಥ ಶ್ರೀನಿವಾಸ ಪ್ರಸಾದ್ ಅವರ ಜಯಲಕ್ಷ್ಮೀಪುರಂನಲ್ಲಿರ್ತಕ್ಕಂಥ ಅವರ ಮನೆಗೆ ಭೇಟಿ ಕೊಟ್ಟ ಸಿದ್ದ ಸಿದ್ದರಾಮಯ್ಯನವರು ಮೊದಲಿಗೆ ಶ್ರೀನಿವಾಸ ಪ್ರಸಾದ್ ಅವರ ಆರೋಗ್ಯವನ್ನ ವಿಚಾರಿಸಿದ್ರು, ಹೇಗಿದ್ದೀರಿ ಅನ್ನೋದನ್ನ ಕೊಡಿದ್ರು ಕೂಡ ಕೇಳಿದ್ರು. ಇಬ್ಬರು ನಾಯಕರು ಕೂಡ ಪರಸ್ಪರವಾಗಿ ಆ ಆತ್ಮೀಯವಾಗಿ ಮಾತುಕತೆಯನ್ನ ಆರಂಭ ಮಾಡಿದ್ರು. ಈ ಸಂದರ್ಭದಲ್ಲಿ ಆ ಸಿದ್ದರಾಮಯ್ಯನವರು ತಮ್ಮ ಜೊತೆ ಬಂದಿದ್ದಂತ ಸ್ಥಳೀಯ ಶಾಸಕರುಗಳ, ಕಾಂಗ್ರೆಸ್ ಶಾಸಕರುಗಳೇನಿದ್ರು ಅವರೆಲ್ಲರನ್ನೂ ಕೂಡ ಪ್ರಸಾದ್ ಅವ್ರಿಗೆ ಒಂದ್ ರೀತಿಯಲ್ಲಿ ಪರಿಚಯವನ್ನ ಮಾಡ್ಕೊಳ್ಳುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅದಾದ ನಂತರದಲ್ಲಿ ಅವರು ಪ್ರಸಾದ್ ಅವ್ರಿಗೆ ಕೇಳಿದಂತದ್ದು, ನೇರವಾಗಿ ನಿಮ್ ಬಳಿಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ, ಹಾಗೆ ಸುಮ್ಮನೆ ಮೈಸೂರಿನಲ್ಲಿದ್ದೆ, ನಿಮ್ ಜೊತೆಗೆ ಮಾತಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರು. ಅದಾದ ನಂತರದಲ್ಲಿ ಮಾಧ್ಯಮದವ್ರನ್ನೆಲ್ಲರನ್ನು ಕೂಡ ಹೊರ ಕಳಿಸಲಾಯಿತು. ಆದರೆ ಸಿದ್ದರಾಮಯ್ಯನವರು ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ರಾಜಕೀಯವಾಗಿ ಹೆಚ್ಚು ಮಹತ್ವವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಈ ಬಾರಿ ಮೈಸೂರಿನಲ್ಲಿ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಯಾವುದೇ ಆ ವೈಯಕ್ತಿಕ ಜಿದ್ದಾಜಿದ್ದಿಗಳಿರ್ಬೋದು, ಜೊತೆಗೆ ಮುನ್ಸುಗಳಿರ್ಬೋದು, ಅವೆಲ್ಲವನ್ನೂ ಕೂಡ ಮರೆತು ಎಲ್ಲರನ್ನೂ ಕೂಡ ಪಕ್ಷಕ್ಕೆ ಸೆಳೆಯುವಂತ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಶ್ರೀನಿವಾಸ ಪ್ರಸಾದ್ ಅವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿವರೆಗೂ ಕೂಡ ಅವರ ಬೆಂಬಲಿಗರೆಲ್ಲ ಯಾರಿದ್ರು ಅವರೆಲ್ಲರನ್ನೂ ಕೂಡ ಕಾಂಗ್ರೆಸ್ಗೆ ಸೆಳೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅದರ ಮುಂದುವರೆದ ಭಾಗವಾಗಿಯೇ ಕೂಡ ಈಗ ಪ್ರಸಾದ್ ಅವರ ಮನೆಗೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇರ್ಬೋದು, ಚಾಮರಾಜನಗರ ಇರ್ಬೋದು, ಈ ಭಾಗದಲ್ಲಿ ಹೆಚ್ಚು ದಲಿತ ಮತಗಳಿವೆ. ದಲಿತ ಮತಗಳಿಗೆ ನಾಯಕರಾಗಿ ಕಳೆದ ಐವತ್ತು ವರ್ಷಗಳಿಂದನೂ ಕೂಡ ಪ್ರಸಾದ್ ಅವರು ಈ ಭಾಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಈಗ ಅವರು ರಾಜಕೀಯ ನಿವೃತ್ತಿಯನ್ನ ಪಡ್ಕೊಂಡಿದ್ರು ಕೂಡ ಅವರ ಬೆಂಬಲಿಗರು ಮತ್ತೆ ಅವರನ್ನ ನೆಚ್ಕೊಂಡು ಬಂದಿರತಕ್ಕಂತ ರಾಜಕೀಯ ಕಾರ್ಯಕರ್ತರುಗಳೆಲ್ಲ ಏನಿದ್ದಾರೆ ಅವರ ಬೆಂಬಲವನ್ನ ಪಡೆಯುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಹೆಚ್ಚು ಮಹತ್ವವನ್ನ ಪಡ್ಕೊಳ್ತಾ ಇದೆ ಪ್ರಗತಿ.
ಇನ್ನು ಮಧುಸೂದನ್, ಮೈಸೂರು ಹಾಗೆ ಚಾಮರಾಜನಗರ ಕ್ಷೇತ್ರದಲ್ಲಿ ಹೆಚ್ಚಿನ ಮತ ಬ್ಯಾಂಕ್ ಅನ್ನ ಹೊಂದಿದ್ದಾರೆ ಶ್ರೀನಿವಾಸ್ ಪ್ರಸಾದ್ ಅವರು. ಒಂದು ವೇಳೆ ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸಿದ್ದೆ ಆದ್ರೆ, ಕಾಂಗ್ರೆಸ್ಗೆ ಹೋಗಿದ್ದೇ ಆದ್ರೆ ಬಿಜೆಪಿಗೆ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಆಗತ್ತಾ ಅಂತ?
ಆ ಖಂಡಿತವಾಗ್ಲೂ ಕೂಡ ಈ ಒಂದು ವಿಚಾರವನ್ನ ಅಲ್ಲಗಳೆಯಂತಿಲ್ಲ. ಯಾಕಂತಂದ್ರೆ ಏನು ಬಿಜೆಪಿಯಿಂದ ಸಂಸದರಾಗಿರ್ತಕ್ಕಂಥ ಪ್ರಸಾದ್ ಅವರು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಆ ಬಿಜೆಪಿ ಅವರು ಅವ್ರನ್ನ ಸರಿಯಾಗಿ ಗಮನಿಸಲಿಲ್ಲ, ನಡೆಸ್ಕೊಳ್ಳಿಲ್ಲ, ಕಡೆ ಹಂತದಲ್ಲಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ಲಿಲ್ಲ ಅನ್ನುವಂಥದ್ದು ಸ್ಥಳೀಯವಾಗಿ ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಅವ್ರೀಗ ಮತ್ತೆ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ನತ್ತ ತಮ್ಮ ಬೆಂಬಲವನ್ನ ಸೂಚಿಸಿದ್ದೇ ಅದೇ ಅದು ಖಂಡಿತವಾಗ್ಲೂ ಕೂಡ ಕಾಂಗ್ರೆಸ್ ಈ ಭಾಗದಲ್ಲಿ ಒಂದು ದೊಡ್ಡ ಬಲ ಬಂದಂತಾಗುತ್ತೆ. ಯಾಕಂತ ಹೇಳಿದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಆರು ಲಕ್ಷಕ್ಕೂ ಮೀರಿದಂತ ದಲಿತ ಮತಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಎರಡೂವರೆ ಲಕ್ಷಕ್ಕೂ ಅಧಿಕ ದಲಿತ ಮತಗಳಿವೆ. ನಿರ್ಣಾಯ ಹಂತದಲ್ಲಿ ಪಾತ್ರ ನಿರ್ಣಾಯ ಪಾತ್ರವನ್ನ ವಹಿಸುವಂತ ಈ ಮತಗಳೇನಿವೆ, ಈ ಮತಗಳಿಗೆ ಕಳೆದ ಐವತ್ತು ವರ್ಷಗಳಿಂದಲೂ ಕೂಡ ಪ್ರಸಾದ್ ಅವರು ಈ ಭಾಗದಲ್ಲಿ ದಲಿತ ಸಮುದಾಯ ಏನಿದೆ ಅವುಗಳನ್ನ ಬೆಂಬಲಿಸ್ತಾ ಅವರಿಗೆ ಬೇಕಾದಂತಹ ತಪ್ಪು ಒಪ್ಪುಗಳನ್ನೆಲ್ಲ ಕೂಡ ನೋಡ್ಕೊಂಡ್ ಬರ್ತಿದ್ದಂತವ್ರು. ಈಗ ಪ್ರಸಾದ್ ಅವರು ಒಂದು ವೇಳೆ ಕಾಂಗ್ರೆಸ್ಗೆ ತಮ್ಮ ಬೆಂಬಲವನ್ನ ಬಹಿರಂಗವಾಗಿ ಘೋಷಣೆ ಮಾಡಿದ್ದೇ ಆದ್ರೆ ಅವು ಆ ಕಾಲಸಗಟಾಗಿ ಒಂದಷ್ಟು ಕಾಂಗ್ರೆಸ್ನತ್ತ ಮತ್ತಷ್ಟು ಗಟ್ಟಿಗೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಆ ಸಂದರ್ಭದಲ್ಲಿ ಆ ಒಂದ್ ರೀತಿಯಲ್ಲಿ ಆ ಹೇಳೋದಾದ್ರೆ ಅದು ಮೈತ್ರಿ ಪಕ್ಷಗಳೇನಿವೆ, ಮೈತ್ರಿ ಪಕ್ಷಗಳಿಗೆ ಕೂಡ ಒಂದಷ್ಟು ತೊಡಕಾಗ್ಬೋದು. ಯಾಕಂತ ಹೇಳಿದ್ರೆ ಅದು ದೊಡ್ಡ ಮಟ್ಟದ ಮತ ಬ್ಯಾಂಕ್ ಇರೋ ಕಾರಣಕ್ಕಾಗಿ ಕೂಡ ಪ್ರಸಾದ್ ಅವರು ಬೆಂಬಲ ಕೂಡ ಕಾಂಗ್ರೆಸ್ ಅವ್ರಿಗೆ ಒಂದು ದೊಡ್ಡ ಆನೆ ಬಲವನ್ನು ಕೂಡ ತಂದ್ಕೊಡುತ್ತೆ. ಅದಂತೂ ನಿಶ್ಚಿತವಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಂತೂ ದೊಡ್ಡ ಮಟ್ಟದ ಬಲವನ್ನೇ ತಂದುಕೊಡುತ್ತೆ. ಅದೇ ರೀತಿಯಾಗಿ ಮೈಸೂರಿನಲ್ಲೂ ಕೂಡ ಇದರ ಎಫೆಕ್ಟ್ ಇದ್ದೇ ಇರುತ್ತೆ. ಪ್ರಗತಿ,
ಇನ್ನು ಮಧುಸೂದನ್, ನಾಳೆ ನೋಡಿದ್ರೆ ಮೋದಿ ಅವರು ಮೈಸೂರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ, ಕ್ಯಾಂಪೇನ್ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಈ ಬೆಳವಣಿಗೆ ಎಷ್ಟು ಮಹತ್ವ ಪಡೆದುಕೊಳ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ?
ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಈ ಒಂದು ಭೇಟಿ ಏನಿದೆ ಇದು ಹೆಚ್ಚು ಮಹತ್ವವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಐವತ್ತು ವರ್ಷಗಳಿಂದನೂ ಕೂಡ ಪ್ರಸಾದ್ ಅವರು ರಾಜಕಾರಣವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೇವಲ ಹಳೆ ಮೈಸೂರು ಭಾಗ ಅಲ್ಲ, ಅಲ್ಲಲ್ಲೇ ಪ್ರತಿ ಕ್ಷೇತ್ರಗಳಲ್ಲೂ ಕೂಡ ದಲಿತ ಸಮುದಾಯದ ಅದು ಬಲಗೈನ ಮತಗಳೇನಿರ್ತವೆ ಅವುಗಳಿಗೆ ಇರ್ತಕ್ಕಂಥ ದೊಡ್ಡ ನಾಯಕರಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಸಮುದಾಯದ ನಾಯಕರೊಬ್ರು ಹೇಳುವಂತ ಮಾತುಗಳೇನಿರ್ತವೆ ಆ ಮಾತುಗಳು ಖಂಡಿತವಾಗ್ಲೂ ಕೂಡ ಪ್ರತಿ ಕ್ಷೇತ್ರಗಳು ಆ ಸಮುದಾಯದ ಮತದಾರರ ಮೇಲೆ ಪ್ರಭಾವವನ್ನ ಬೀರುತ್ತೆ. ಇನ್ನು ನಾಳೆ ಮೋದಿಯವರು ಏನು ಮೈಸೂರಿಗೆ ಬಂದು ಪ್ರಚಾರವನ್ನ ಮಾಡ್ತಿದ್ದಾರೆ, ಅದರ ಹಿನ್ನೆಲೆಯಲ್ಲೇ ಕೂಡ ಈ ಇಂಥದ್ದೊಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಅಂದ್ರೆ ಮೋದಿ ಅವರ ಪ್ರಭಾವಕ್ಕೆ ಮತದಾರರು ಒಳಗಾಗುವಂತ ಸಂದರ್ಭದಲ್ಲೂ ಕೂಡ ತಮ್ಮದೇ ಆದಂತ ಮತ ಬ್ಯಾಂಕ್ ಅಲ್ಲಿ ಏನಿರ್ತವೆ ಅವುಗಳನ್ನ ಗಟ್ಟಿಗೊಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ಗೂ ಕೂಡ ಇದು ಅನಿವಾರ್ಯವಾಗಿತ್ತು. ಹಾಗಾಗಿ ಇಂಥದ್ದೊಂದು ಮಹತ್ವದ ಹೆಜ್ಜೆಯನ್ನ ಸಿದ್ದರಾಮಯ್ಯನವರು ಇಟ್ಟಿರ್ತಕ್ಕಂಥದ್ದು ನಾವು ಗಮನಿಸಬೇಕು. ಕಳೆದ ಒಂದು ವಾರಗಳ ಹಿಂದೆ ಸಿದ್ದರಾಮಯ್ಯನವರು ಮೈಸೂರು ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಕೂಡ ಒಂದು ಪ್ರಶ್ನೆಯನ್ನ ಎತ್ತಲಾಗಿತ್ತು. ಅವರು ಪ್ರಸಾದ್ ಅವ್ರ ಮನೆಗೆ ಭೇಟಿ ಕೊಡ್ತಾರೆ ಅಂತೇಳಿ ಅವರು ನೇರವಾಗಿ ಹೇಳಿದ್ರು, ಇಲ್ಲ ನಾನು ಯಾವುದೇ ರೀತಿಯಾದ ಭೇಟಿಯನ್ನ ಕೊಡ್ತಿಲ್ಲ ಅಂತೇಳಿ. ಆದ್ರೆ ಅವರಿಗೆ ಅನ್ಸಿದೆ ಚುನಾವಣೆಯ ಸಂದರ್ಭದಲ್ಲಿ ಈಗ ಮತದಾನದ ದಿನ ಏನ್ ಹತ್ರ ಬರ್ತಾ ಇದೆ, ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಮೈತ್ರಿ ಪಕ್ಷಗಳು ತಮ್ಮ ತಮ್ಮ ಮತ ಬ್ಯಾಂಕ್ಗಳನ್ನ ಭದ್ರಗೊಳಿಸ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಿದಂತ ನೆಗ್ಲೆಕ್ಟ್ ಮಾಡಿದ್ದೇ ಆದ್ರೆ ತಮ್ಮ ಮತಗಳು ಕೂಡ ಕಸಿಕೊಂಡು ಹೋಗ್ತವೆ ಕಾಂಗ್ರೆಸ್ನಿಂದ ಅಂತೇಳಿ ಮನಗಂಡಿರ್ತಕ್ಕಂತ ಸಿದ್ದರಾಮಯ್ಯನವರು ತಮ್ಮ ಮತ ಬ್ಯಾಂಕ್ಗಳೇನಿದೆ ಅವುಗಳನ್ನ ಭದ್ರಪಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ, ಅಂದ್ರೆ ಅಹಿಂದ ಮತಗಳ ಜೊತೆಗೆ ಹಿಂದುಳಿದ ವರ್ಗಗಳ ಮತಗಳೇನಿವೆ ಅವುಗಳನ್ನ ಭದ್ರಪಡಿಸುವಂತ ನಿಟ್ಟಿನಲ್ಲಿ ಆ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಎಂಟು ವರ್ಷಗಳಿಂದನೂ ಕೂಡ ಈ ಒಂದು ಭಾಗದಲ್ಲಿ, ಈಗ ಮೈಸೂರು ಭಾಗವನ್ನ ನಾವು ಕಾಂಗ್ರೆಸ್ ಭದ್ರಕೋಟೆ ಅಂತ ಹೇಳಿದ್ರಾಗಿಯೂ ಕೂಡ ಪ್ರಸಾದ್ ಅವರು ಯಾವಾಗ ಕಾಂಗ್ರೆಸ್ ಇಂದ ಹೊರ ಬಂತು ಆ ನಂತರದಲ್ಲಿ ದಲಿತ ಮತಗಳೆಲ್ಲವೂ ಕೂಡ ಸ್ಪ್ಲಿಟ್ ಆಗಿದ್ವು. ಅಂದ್ರೆ ಕಾಂಗ್ರೆಸ್ನ ಮತ ಬ್ಯಾಂಕ್ ಅಂತ ಏನ ಹೇಳಿದ್ರು ಕೂಡ ಇಲ್ಲಿ ಬಿಜೆಪಿ ಹೆಚ್ಚಿನ ಮಟ್ಟದಲ್ಲಿ ಅರಳಲಿಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಟ್ಟಿತ್ತು. ಆದ್ರೆ ಈ ಬಾರಿ ಈಗ ಮತ್ತೆ ಕಾಂಗ್ರೆಸ್ನತ್ತ ಏನಾದ್ರೂ ವಾಲಿದ್ದೇ ಆದ್ರೆ ಅಥವಾ ಪ್ರಸಾದ್ ಅವರು ನೇರವಾಗಿ ಬೆಂಬಲವನ್ನ ಸೂಚಿಸಿದ್ರೆ ಆದ್ರೆ ಅಲ್ಲಿ ಮತ್ತಷ್ಟು ಮತಗಳು ಬಿಜೆಪಿಯಿಂದ ಕಾಂಗ್ರೆಸ್ನತ್ತಗೆ ವಾಲುವಂತ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮತ್ತು ಪ್ರಸಾದ್ ಅವರ ಈ ಒಂದು ಭೇಟಿ ಏನಿದೆ ಅದು ರಾಜ್ಯ ರಾಜಕಾರಣದಲ್ಲಿ ಮಹತ್ವದಾದ ಒಂದು ಘಟ್ಟವಾಗಿ ಪರಿಣಮಿಸುತ್ತೆ. ಪ್ರಗತಿ,
ಮಧುಸೂದನ್, ಈಗ ಸಿಎಂ ಸಿದ್ದರಾಮಯ್ಯ ಅವರು ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿ ಆದ್ಮೇಲೆ ಬಿಜೆಪಿ ನಾಯಕರು ಅಲಂತ ಆಗ್ತಾರಾ ಅಂತ, ಅವರು ಸಹ ಬಂದ್ ಭೇಟಿಯಾಗೋ ಸಾಧ್ಯತೆ ಇದೆ ಅಂತ ಕಾಣಿಸುತ್ತಾ?
ಚುನಾವಣೆ ಆರಂಭದಿಂದಲೂ ಕೂಡ ಇಂಥದ್ದೊಂದು ಭೇಟಿಗಳು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಈ ಹಿಂದೆ ಕೂಡ ಈಗಾಗಲೇ ಕೂಡ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರ ಆದಿಯಾಗಿಯೂ ಕೂಡ ಅಭ್ಯರ್ಥಿಗಳೇನಿದ್ದಾರೆ ಅಂದ್ರೆ ಯದುವೀರ್ ಅವರು ಇರ್ಬೋದು, ಆ ಅಭ್ಯರ್ಥಿಗಳು ಬಿಜೆಪಿ ಅಭ್ಯರ್ಥಿಗಳು ಎಲ್ಲರೂ ಕೂಡ ಬಂದು ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗುವಂತ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಅಂತಿಮವಾಗಿ ಉಳಿದಿದ್ದಂಥದ್ದು ಸಿದ್ದರಾಮಯ್ಯನವರು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಏನಕ್ಕೆ ಇಂಪಾರ್ಟೆಂಟ್ ಆಗ್ತಾರೆ ಅಂತಂದ್ರೆ ಕಳೆದ ಎಂಟು ವರ್ಷಗಳಿಂದ ಇಬ್ಬರ ನಡುವೆ ಮುನಿಸಿತ್ತು. ಕಾಂಗ್ರೆಸ್ ಅಧಿಕಾರ ಬಗ್ಗೆ ಬಂದಂತ ಸಂದರ್ಭದಲ್ಲಿ ಇಬ್ರು ಕೂಡ ಒಟ್ಟಿಗೆ ಇದ್ರು. ಆದ್ರೆ ಯಾವಾಗ ಸಚಿವ ಸಂಪುಟದಿಂದ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಹೊರಗಿಡ್ಲಾಗಿತ್ತು, ಆಗ ಮುನ್ಸ್ಕೊಂಡಿದ್ದಂತ ಶ್ರೀನಿವಾಸ್ ಪ್ರಸಾದ್ ಏನಿದ್ರು ಅವರು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮಾತನಾಡಿ ಅವರು ಕಾಂಗ್ರೆಸ್ನಿಂದ ಹೊರಬಂದಿದ್ರು. ಆದ್ರೆ ಇಬ್ಬರ ನಾಯಕರನ್ನ ನಡುವೆ ಇದ್ದಂತ ಈ ಒಂದು ವೈಮನಸ್ಸೇನಿತ್ತು, ಈ ಭಾಗದಲ್ಲಿ ದಲಿತ ಮತಗಳು ಒಂದಷ್ಟು ಸ್ಪ್ಲಿಟ್ ಆಗ್ಲಿಕ್ಕೂ ಕೂಡ ಕಾರಣ ಆಗಿತ್ತು. ಆದ್ರೆ ಈಗ ಇಬ್ಬರ ನಾಯಕರು ನಾವು ಒಂದೇ ಅನ್ನೋದನ್ನ ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನ ಇದಾದ್ರೆ ಖಂಡಿತವಾಗ್ಲೂ ಕೂಡ ಹಂಚು ಹೋಗಿರ್ತಕ್ಕಂಥ ದಲಿತ ಮತಗಳೇನಿವೆ ಅವೆಲ್ಲವೂ ಮತ್ತೆ ಕೂಡ ಕ್ರೋಢೀಕರಣ ಆಗ್ತವೆ. ಆಗ ಕಾಂಗ್ರೆಸ್ಗೆ ತನ್ನ ಮತ ಬ್ಯಾಂಕ್ ಏನಿದೆ ಅದನ್ನ ಮತ್ತಷ್ಟು ಭದ್ರಪಡಿಸಿಕೊಂಡಂತ ಆಗುತ್ತೆ. ಕಾಂಗ್ರೆಸ್ ಚುನಾವಣೆಯಲ್ಲಿ ಒಂದಷ್ಟು ಈಸಿಯಾಗಿ ಹೋಗ್ಲಿಕ್ಕೆ ಇದು ಕೂಡ ಅನುಕೂಲ ಆಗುತ್ತೆ. ಪ್ರಗತಿ
ಮಧುಸೂದನ್, ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ನಲ್ಲೂ ಸಹ ಪ್ರಭಾವಿ ನಾಯಕರಾಗಿದ್ರು, ಬಿಜೆಪಿಗೆ ಬಂದ್ಮೇಲೆ ಸಹ ಪ್ರಭಾವಿ ನಾಯಕರಾಗಿ ಗುರುತಿಸ್ಕೊಂಡಂತವ್ರು. ಈಗ ಅವರ ಒಲವು ಯಾರ ಕಡೆ ಇದೆ ಅಂತ ಅನ್ನಿಸ್ತಾ ಇದೆ? ಅವ್ರ ಲೆಕ್ಕಾಚಾರ ಏನಾಗಿದೆ ಹಾಗಾದ್ರೆ?
ಆ ಪ್ರಗತಿ, ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ ಇಂದ ಹೊರ ಬಂದಾದ ನಂತರದಲ್ಲಿ ಬಿಜೆಪಿಗೆ ಸೇರಿದ್ರು, ಬಿಜೆಪಿಯಿಂದ ಸಂಸದರಾದ್ರು. ಈ ಭಾಗದಲ್ಲಿ ಅವರ ಬೆಂಬಲಿಗರು ಏನಿದ್ದಾರೆ, ಜೊತೆಗೆ ಅವರ ಅಳಿಯನೂ ಸೇರಿದಂತೆ ಬೆಂಬಲಿಗರಿಗೆ ಬಿಜೆಪಿ ಒಂದಷ್ಟು ಸ್ಥಾನಮಾನಗಳನ್ನು ಕೊಟ್ಟಿತ್ತು. ನಂಜನಗೂಡು ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಿಂದ ಅವರ ಅಳಿಯ ಹರ್ಷವರ್ಧನ್ ಅವರು ಬಿಜೆಪಿಯಿಂದ ನಿಂತು ಗೆದ್ದಿದ್ರು, ಈ ಬಾರಿ ಸೋತಿದ್ದಾರೆ. ಆದ್ರೆ ಈ ಈ ಒಂದು ಚುನಾವಣೆ ಏನಿತ್ತು, ಈ ಒಂದು ಚುನಾವಣೆಯಲ್ಲಿ ಮತ್ತೊಬ್ಬ ಅಳಿಯ ಡಾಕ್ಟರ್ ಮೋಹನ್ ಏನಿದ್ರು, ಡಾಕ್ಟರ್ ಮೋಹನ್ ಅವರನ್ನ ಲೋಕಸಭಾ ಕ್ಷೇತ್ರಕ್ಕೆ ಚಾಮರಾಜನಗರದಿಂದ ನಿಲ್ಲಿಸಬೇಕು ಅನ್ನೋ ಒಂದು ಆಸೆಯನ್ನ ಅಂದ್ರೆ ಅಂತ ಒಂದು ಪ್ರಯತ್ನವನ್ನ ಪ್ರಸಾದ್ ಅವರು ಮಾಡಿದ್ರು. ಆದ್ರೆ ಆ ಒಂದು ಪ್ರಯತ್ನ ಫಲ ಕೊಟ್ಟಿರ್ಲಿಲ್ಲ. ಇದರ ಹಿನ್ನೆಲೆಯಲ್ಲೇ ಕೂಡ ಈಗ ಅವರು ಬಿಜೆಪಿಯಿಂದ ಒಂದಷ್ಟು ಅಂತರವನ್ನ ಕಾಯ್ಕೊಂಡ್ರು ಅಂತ ಕೂಡ ಸ್ಥಳೀಯವಾಗಿ ಮಾತುಕತೆ ಆಡ್ಲಾಗತ್ತೆ. ಜೊತೆಗೆ ಅವರು ರಾಜಕೀಯ ನಿವೃತ್ತಿಯನ್ನ ಪಡ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಅವರ ಒಂದು ಕಾರ್ಯಕ್ರಮ ಏನಿದೆ, ಕಾರ್ಯಕ್ರಮ ಅಷ್ಟು ಅಚ್ಚುಕಟ್ಟಾಗಿ ನಡೀಲಿಲ್ಲ, ಬಿಜೆಪಿ ಕೂಡ ಅದಕ್ಕೆ ಸಹಕಾರವನ್ನ ಕೊಡ್ಲಿಲ್ಲ ಅನ್ನೋ ಒಂದು ಬೇಸರ ಪ್ರಸಾದ್ ಅವ್ರಿಗೆ ಇದೆ ಅನ್ನೋದು ಕೂಡ ಆ ಸ್ಥಳೀಯವಾಗಿ ಹೇಳ್ತಕ್ಕಂತ ಮಾತುಗಳು.
Okay
ಇವೆಲ್ಲವನ್ನೂ ಕೂಡ ಗಮನಿಸೋದೇ ಆದ್ರೆ ಬಹುಶಃ ಬಿಜೆಪಿಯನ್ನ ಬಿಜೆಪಿಯ ಮನಸ್ಥಿತಿಯನ್ನ ಬಿಟ್ಟು ಅವರು ಕಾಂಗ್ರೆಸ್ನತ್ತ ಹೆಚ್ಚು ವಾಲುವಂತ ಸಾಧ್ಯತೆಗಳಿದೆ. ಅದ್ರ ಜೊತೆಗೆ ಈಗಾಗ್ಲೇ ಕೂಡ ಪ್ರಸಾದ್ ಅವರ ಸಂಬಂಧಿಕರು ಇರ್ಬೋದು, ಅವರ ಸಹೋದರ ಇರ್ಬೋದು, ಕುಟುಂಬ ಇರ್ಬೋದು, ಒಂದಷ್ಟು ಜನ ಈಗಾಗಲೇ ಬಿ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರಿರುವಂತದ್ದು. ಇನ್ನು ಅಂತಿಮವಾಗಿ ಇರ್ತಕ್ಕಂಥದ್ದು ಪ್ರಸಾದ್ ಅವರ ತೀರ್ಮಾನ ಏನಾಗಿರುತ್ತೆ ಅಂತೇಳಿ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಪ್ರಸಾದ್ ಅವರು ಯಾವುದೇ ರೀತಿಯಾದಂತಹ ತೀರ್ಮಾನಗಳನ್ನು ಹೇಳಿಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ಭೇಟಿ ಈಗಾಗಿದೆ.
okay
ಭೇಟಿ ಆದ ನಂತರದಲ್ಲಿ ಅವರು ಮಾಧ್ಯಮದ ಮುಂದೆ ಏನನ್ನ ಹೇಳ್ತಾರೆ ಅನ್ನೋ ಒಂದು ದೊಡ್ಡ ಕುತೂಹಲ ನಮ್ಮನ್ನು ಕೂಡ ಕಾಡ್ತಾ ಇದೆ ಪ್ರಗತಿ.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.